ನೀವೆಲ್ಲ ಸ್ವಲ್ಪ ದೂರ ಹೋಗ್ತೀರಾ ಎಂದ ತಾರಕ್ ಧ್ವನಿ ಬಹಳ ಬಹಳ ಗಂಭೀರವಾಗಿ ಹರಿತವಾಗಿ ಬಂದಾಗ ದೂರದಲ್ಲಿದ್ದ ಆಂಟೋನಿ ಬಂದ. ಅವಳು ನನಗೊತ್ತು, ಮಾತಾಡ್ಬೇಕು ಅಂದಾಗ ಅವರನ್ನ ಒಳಗಡೆ ಕರ್ಕೊಂಡು ಹೋಗಿ ಟೀ ಮತ್ತೆ ಸ್ನ್ಯಾಕ್ಸ್ ನೀಡುವಂತೆ ಮೇಡ್ಗೆ ಹೇಳ್ದ ಆಂಟೋನಿ. ನೀವು ಕೆಳಗಡೆ ಇಳಿತೀರಾ ಅಥವಾ ನಾನೇ ಒಳಗಡೆ ಬರ್ಲಾ ಎಂದ ತಾರಕ್ ಮಾತು ಸುಡುವ ಕೆಂಡದಂತೆ ತಟ್ಟಾಗ ತಕ್ಷಣ ಕಾರಿನಿಂದ ಇಳಿದು ನಿಂದ್ಲು ಪರಿ. ಅವಳಿಂದ ಒಂದು ಇಂಚು ದೂರದಲ್ಲಿ ನಿಂತಿದ್ದ ತಾರಕ್ ತಲೆಯನ್ನ ಸಂಪೂರ್ಣವಾಗಿ ಕೆಳಗಡೆ ಬಗ್ಗಿಸ್ಕೊಂಡಿದ್ದ ಪರಿನ ಮುಟ್ಟೋಕ್ ಹೋಗಿ ಕೊನೆ ಕ್ಷಣದಲ್ಲಿ ಕೈಯನ್ನ ಕಷ್ಟದಿಂದ ಬಲವಂತವಾಗಿ ಹಿಂದಕ್ಕೆ ತಗೊಂಡ. ನಿಮ್ ಹೆಸ್ರೇನು, ಎಲ್ಲಿಂದ ಬಂದಿದ್ದೀರಾ ಅಂತ ಕೇಳ್ದ ತಾರಕ್. ಹೇಳಲಿಲ್ಲ ಪರಿ, ಕನಿಷ್ಠ ಬಾಯಿ ಸಹ ತೆರಿಲಿಲ್ಲ. ಪಾಕೆಟ್ನಲ್ಲಿದ್ದ ಮುಷ್ಟಿಯನ್ನ ಬಿಗಿಗೊಳಿಸಿ ಕೋಪವನ್ನ ಹಲ್ಲುಗಳ ನಡುವೆ ಅದುಮಿ ಹಿಡಿದು, ಮಾತಾಡಿ ಮಿಸ್, ಇಲ್ಲಾಂದ್ರೆ ಮಗುವನ್ನ ತೋರ್ಸಿದ್ರೆ ಮಾತ್ರ ಮಾತಾಡ್ತೀರಾ ಅಂತ ಕೇಳ್ದ ತಾರಕ್. ಆದ್ರೆ ಪರಿಯ ಅಂತರಂಗದಲ್ಲಿ ಎಷ್ಟೋ ಪ್ರಶ್ನೆಗಳು. ತಾರಕ್ಗೆ ತಮ್ಮ ಬಗ್ಗೆ ಹೇಗ್ ತಿಳಿತು? ಮಗು ಅಂತ ಹೇಳ್ತಿದ್ದಾನೆ ಅಂದ್ರೆ ಖುಷಿ ಇಲ್ಲಿದ್ದಾಳ? ಹಾಗನ್ಕೊಳ್ತಾ ಇದ್ದಂತೆ ಕಾಲುಗಳ ಕೆಳಗಿನ ಭೂಮಿ ಕಣ್ಮರೆಯಾದಂತೆ ಆಯ್ತು ಪರಿಗೆ. ಆದ್ರೆ ಖುಷಿ ತನ್ಮಗ್ಳು, ತಮ್ಗೆ ಹುಟ್ಟಿದ ಮಗು ಅಂತ ತಾರಕ್ಗೆ ಗೊತ್ತೋ ಇಲ್ವೋ? ಅಸಲಿಗೆ ಖುಷಿಯ ತಾಯಿ ತಾನು ಅಂತ ಅವನಿಗೆ ಹೇಗ್ ತಿಳಿತು? ಯಾರ್ ಹೇಳಿದ್ರು? ಇಲ್ಲ ಅದೆಲ್ಲ ತಿಳಿದೆ ಕೇಳ್ತಾ ಇದ್ದಾನ? ಅಸಲಿಗೆ ತಾರಕ್ ಇಂಡಿಯಾಗೆ ಯಾವಾಗ ಬಂದ? ಹೀಗೆ ಪರಿ ಮೆದುಳಲ್ಲಿನ ಆಲೋಚನೆಗಳನ್ನ ಅವಳ ಕಣ್ಣುಗಳಲ್ಲಿ ನೋಡಿ ತಾರಕ್ ಓದ್ತಾ ಇದ್ದ. ಇಷ್ಟು ವರ್ಷಗಳ ದೂರದ ನಂತರವೂ ಅವನ ರೂಪ ಈಗಷ್ಟು ಹತ್ತಿರದಲ್ಲಿ ಕಾಣಿಸ್ತಿದ್ರು, ಸಂಪೂರ್ಣವಾಗಿ ನೋಡೋಕೆ ಬಯಸ್ತಾ ಇದ್ರು ನೋಡೋಕ್ಕೂ ಸಾಧ್ಯ ಆಗದ ಪರಿಸ್ಥಿತಿ ಅವಳದ್ದು. ನಿಮ್ಗೆ ಮಾತು ಬರೋದಿಲ್ವಾ ಮೂಕ್ರ ಅಂತ ತಾರಕ್ ಕೇಳಿದ ರೀತಿಗೆ ತಕ್ಷಣ ಕಣ್ಣೆತ್ತಿ ನೋಡಿದ್ಲು ಪರಿ. ತಾರಕ್ ಮೀಸೆಯ ಕೆಳಗೆ ನಗು ಅರಳಿತ್ತು. ಅಷ್ಟು ಕೋಪದಿಂದ ನೋಡ್ತಿದ್ದೀರಾ ಅಂದ್ರೆ ಮಾತು ಬರುತ್ತೆ ಅಲ್ವಾ ಅಂತ ಹುಬ್ಬುಗಳನ್ನ ಎತ್ತುತ್ತಾ, ಹಾಗಾದ್ರೆ ಕೇಳಿದ ಪ್ರಶ್ನೆಗಳಿಗೆ ಉತ್ತರಿಸಿ. ನಿಮ್ಮಂತೆಯೇ ಇನ್ನಿಬ್ರು ಬಂದಿದ್ರು, ಮಗು ನಮ್ದು ಅಂತ ಹೇಳ್ತಾ ಕೊಡ್ಬೇಕಂತ ಅನ್ಕೊಂಡಿದ್ದ ಟೈಮಲ್ಲಿ ಈ ಪೊಲೀಸ್ ಅಧಿಕಾರಿ ಈ ಮಗು ನಿಮ್ದು ಅಂತ ಹೇಳಿದ್ರು. ನೀವು ಇಲ್ಲ ಅಂದ್ರೆ ಮಗುನ ಅವ್ರಿಗೆ ಕೊಟ್ಬಿಡ್ತೀನಿ ಅಂತ ಪರಿಯಿಂದ ಸತ್ಯವನ್ನ ಹೇಳ್ಸೋಕೆ ಒಂದು ಚಿಕ್ಕ ತಂತ್ರವನ್ನ ಉಪಯೋಗಿಸ್ತಾ ತಾರಕ್. ಆದ್ರೂ ಕೂಡ ಪರಿ ಮಾತಾಡ್ಲಿಲ್ಲ. ಸರಿ, ಮಗುವನ್ನ ನೋಡದ ಹೊರತು ನೀವು ಮಾತಾಡ್ತಿಲ್ವಲ್ಲ ಅಂತ ಫೋನ್ನಲ್ಲಿ ಖುಷಿ ಮಲಗಿದ್ದ ಸಿಸಿಟಿವಿ ಫುಟೇಜ್ ತೋರಿಸ್ತಾ ತಾರಕ್. ತಾನು ನೀಡಿದ ಜೀವದಿಂದ ರೂಪ ಪಡೆದು ಹುಟ್ಟಿದ ಮಗುವನ್ನ ನೋಡಿದ ತಕ್ಷಣ ಪಂಚ ಪ್ರಾಣಗಳು ಅವಳಿಗೆ ಮರಳಿ ಬಂದ್ವು.
ಖುಷಿ ಎಂದ ಪರಿ ಕಣ್ಣುಗಳಲ್ಲಿ ನೀರ್ ತುಂಬಿಕೊಳ್ತಾ ಇದ್ರೆ ತಾರಕ್ ಕಣ್ಣುಗಳು ಸಣ್ಣಗಾದ್ವು. ಫೋನ್ ಆಫ್ ಮಾಡಿ ನಿಮ್ಮ ಮಗುವೇನಾ ಅಂತ ಕೇಳ್ದ ತಾರಕ್. ಇಲ್ಲ ಅಂತ ಅಡ್ಡಡ್ಡವಾಗಿ ತಲೆಯನ್ನ ಅಲ್ಗಾಡ್ಸಿದ್ಲು ಪರಿ. ತಾರಕ್ಗೆ ದಿಗ್ಭ್ರಮೆ ಆಯ್ತು. ಅವಳು ನಿನ್ ಮಗಳಲ್ವಾ ಎಂದ ಅವನ ಧ್ವನಿ ತೀವ್ರವಾಯ್ತು. ಆ ಧ್ವನಿಯಲ್ಲಿ ಜ್ವಾಲಾಮುಖಿ ಸಿಡಿದು ಉಕ್ಕಿದ ಲಾವಾದಂತಹ ಕೋಪ. ಇಲ್ಲ ಅಂತ ತಲೆ ಅಲ್ಗಾಡ್ಸಿ ಹಿಂದೆ ಹೋಗೋಕೆ ಹೋದ ಪರಿಯ ಸೊಂಟ ತಾರಕ್ ಕೈಯಲ್ಲಿ ಸಿಕ್ಕಿತ್ತು. ಅವಳು ಚೇತರಿಸ್ಕೊಳ್ಳೋ ಮುನ್ನವೇ ಹಿಂದಿದ್ದ ಸ್ಟೋರ್ ರೂಮ್ಗೆ ಎಳ್ಕೊಂಡು ಹೋಗಿ ಡೋರ್ ಲಾಕ್ ಮಾಡಿ ಪರಿ ಸುತ್ತಲೂ ಸುತ್ಕೊಂಡಿದ್ದ ಪರದೆಯನ್ನ ಎಳೆದು ಕೆಳಗಡೆ ಬೀಳಿಸ್ತಾ ತಾರಕ್. ದಿಗ್ಭ್ರಮೆಯಿಂದ ತಿರುಗ್ತಾ ಇದ್ದ ಪರಿ ತಲೆ ಸುತ್ತು ಬಂದು ಬೀಳುವಂತಾದಾಗ ಅವಳನ್ನ ಹಿಡಿದು ತನ್ನ ಅಪ್ಪುಗೆಗೆ ಎಳ್ಕೊಂಡು, ಏನ್ ಅನ್ಕೊಂಡೆ, ಕಂಡಿಡಿಯೋಕಾಗೋದಿಲ್ಲ ಅಂತ ಅನ್ಕೊಂಡಿದ್ಯಾ, ನಾಟಕ ಮಾಡ್ತಿದೀಯಾ ಅಂತ ಪರಿಯ ಕೆನ್ನೆಯನ್ನ ಹಿಡಿದು ಸಪ್ಪೆಯಾಗಿ ಅರ್ಧದಷ್ಟು ಕೃಶವಾದ ಅವಳ ರೂಪವನ್ನ ನೀರಿನಿಂದ ತುಂಬಿದ ಕಣ್ಣುಗಳಿಂದ ನೋಡ್ದ ತಾರಕ್. ಅಷ್ಟ್ರಲ್ಲಾಗ್ಲೇ ಪರಿಗೆ ಪ್ರಾಣ ಹೋಗ್ತಾ ಇರೋ ನೋವು. ಬಿಡು, ಅವಳ ಬಾಯಿಂದ ಬಂದ ಮೊದಲ ಮಾತು. ಬಿಟ್ಬಿಟ್ಟಿದ್ದೆ ಇಷ್ಟು ದಿನಗಳು, ಇನ್ನು ಆ ಆಯ್ಕೆ ನಿನಗಿಲ್ಲ. ಅದೃಷ್ಟ ಸೇರ್ಸಿದ್ರೆ ಸೇರೋಣ ಅಂದಿದ್ದೆ ಅಲ್ವಾ, ನೀನ್ ಮರ್ತಿದೆಯೋ ಏನೋ, ಆದ್ರೆ ನಾನು ಮರ್ತಿಲ್ಲ ಮಿಸ್ಸಸ್ ತಾರಕ್ ಭೂಪತಿ ಅಂದ ತಾರಕ್. ಪರಿ ಮನಸ್ಸಿನಲ್ಲಿ ಚಂಡಮಾರುತದ ಸಂಚಲನ ಉಂಟಾಯ್ತು. ಶಕ್ತಿಯನ್ನೆಲ್ಲ ಒಗ್ಗುಗೂಡಿಸಿ ಬಲವಾಗಿ ತಾರಕ್ನನ್ನ ದೂರಕ್ಕೆ ತಳ್ಳಿದ್ಲು. ಒಂದು ಹೆಜ್ಜೆ ಮಾತ್ರ, ಅದು ಕೂಡ ಪೂರ್ತಿಯಾಗಿಲ್ಲ. ಸ್ವಲ್ಪ ಹಿಂದಕ್ಕೆ ಇಟ್ಟು ಪರಿಯನ್ನ ಸಂಪೂರ್ಣವಾಗಿ ನೋಡ್ದ ತಾರಕ್. ಬಿಳಿ ಚೂಡಿದಾರ್ನಲ್ಲಿ ಹಂಸದಂತೆ ಕಾಣಿಸಿದ್ಲು ಪರಿ. ಪರಿ ಅಂತ ಹೃದಯದಲ್ಲಿದ್ದ ಪ್ರೀತಿಯನ್ನ ಗಂಟಲಲ್ಲಿ ಉಚ್ಚರಿಸಿ ಅಪರೂಪವಾಗಿ ಕರ್ದ ತಾರಕ್. ಕಟ್ಟೆ ಒಡೆದ ಕಣ್ಣೀರ ಪ್ರವಾಹವನ್ನ ತಡೆದು, ಪರೀಕ್ಷಾ ಪುರೋಹಿತ್ ನನ್ನ ಹೆಸರು ಮಿಸ್ಟರ್ ತಾರಕ್ ಭೂಪತಿ ಅಂತ ಕೋಪದಿಂದ ಹೇಳಿದ್ಲು ಪರಿ. I know miss ಪರೀಕ್ಷಾ, ಈ ಕೋಪ ನಿನ್ನನ್ನ ಮದ್ವೆ ಆಗ್ಲಿಲ್ಲ ಅಂತ ಅಲ್ವಾ? ಹತ್ತು ನಿಮಿಷ ಟೈಮ್ ಕೊಡು, ನಿನ್ನ ಹೃದಯದಲ್ಲಿ ಶಾಶ್ವತವಾಗಿ ನಿಲ್ಲೋ ಮಾಂಗಲ್ಯವನ್ನ ನಿನ್ನ ಕುತ್ತಿಗೆಗೆ ಕಟ್ತೀನಿ. ನಮ್ಮ ಪ್ರೀತಿಯ ಸಂಕೇತವಾಗಿರೋ ಖುಷಿಗೆ ತಂದೆ ಅನ್ನೋ ಸತ್ಯ ಹೇಳ್ತೀನಿ ಅಂದ ತಾರಕ್. ಖುಷಿ ಅವಳ್ಯಾರು ಎಂದ ಪರಿಯ ಪ್ರಶ್ನೆಗೆ ಸಿಡಿಲಿನಂತೆ ನೋಡ್ದ ತಾರಕ್. ಕಮ್ ಅಗೇನ್ ಎಂದ ಅವನ ಸ್ವರ ಉಚ್ಚ ಧ್ವನಿಯಲ್ಲಿ ಕೇಳಿಸಿತ್ತು. ಖುಷಿ ಅಂದ್ರೆ ಏನು, ಮಗು ನನ್ ಮಗ್ಳು ಅಂದ್ರೆ ಏನು? ಅವಳು ನನ್ ಮಗ್ಳು ಅಂತ ಯಾರ್ ಹೇಳಿದ್ರು ನಿಮಗೆ ಅಂತ ಹೇಳ್ತಾ ಇದ್ದ ಪರಿಯತ್ತ ಮಿಂಚಿನಂತೆ ಬಂದ ತಾರಕ್ ಅವಳ ತೋಳನ್ನ ಹಿಡಿದು ಬಲವಾಗಿ ಎಳೆದು, ನಾಟಕ ಆಡ್ತಿದ್ಯಾ ಅಂತ ಕೇಳ್ದ.
ನಾನೇನು ನಾಟಕ ಆಡ್ತಿಲ್ಲ, ಇರೋದನ್ನೇ ಹೇಳ್ತಿದ್ದೀನಿ ಅಂದ್ಲು ಪರಿ. ಅವಳನ್ನ ಬಿಟ್ಟು, ಆಹಾ, ಹಾಗಾದ್ರೆ ಮಗು ಕಾಣಿಸ್ತಿಲ್ಲ ಅಂತ ಯಾಕೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಟೆ? ಅವಳನ್ನ ಹುಡುಕೊಂಡು ಇಲ್ಲಿಗೆ ಹೇಗ್ ಬಂದೆ ಅಂದ ತಾರಕ್. ಮಗುವಿಗಾಗಿ ಅಲ್ಲ, ಮಕ್ಕಳಿಗಾಗಿ, ಹೋಮ್ ಸ್ಟೇನಲ್ಲಿರೋ ಮಕ್ಳಿಗೋಸ್ಕರ ಬಂದಿದ್ದೀನಿ. ನೀವು ನನ್ನನ್ನ ತಪ್ಪಾಗಿ ತಿಳ್ಕೊಂಡಿದ್ದೀರಾ ಅಂದ್ಲು ಪರಿ. ಹಾಗಾದ್ರೆ ಮಗುಗೂ ನಿನ್ಗೂ ಏನು ಸಂಬಂಧ ಇಲ್ಲ ಅಂತೀಯ ಅಂದ ತಾರಕ್. ಇಲ್ಲ ಅಂದ್ಲು ಪರಿ. ಮತ್ತೆ ನನಗೂ ನಿನ್ಗೂ ನಮ್ಮಿಬ್ರ ಮಧ್ಯೆಯೂ ಯಾವುದೇ ಸಂಬಂಧ ಇಲ್ಲ ಅಂತೀಯ ಅಂತ ಕೇಳ್ದ ತಾರಕ್. ಇಲ್ಲ ಅಂತ ಪರಿಯ ತುಟಿಗಳಿಂದ ಮಾತು ಬರೋ ಮುನ್ನವೇ ಅವಳ ಕೆನ್ನೆ ಹಿಡ್ದು, ಇಲ್ಲ ಅಂದೆ ಅಂದ್ರೆ ಇಲ್ಲೇ ಇದೆ ಅಂತ ನಿರೂಪಿಸ್ತೀನಿ ಎಂದ ತಾರಕ್ ಮಾತಿಗಿಂತ ಅವನ ಕಣ್ಣುಗಳಲ್ಲಿ ನೋವೇ ಹೆಚ್ಚಾಗಿತ್ತು. ಅದನ್ನ ಗಮನಿಸಿ ಮಾತಾಡ್ದೆ ಬಾಯಿ ಮುಚ್ಕೊಂಡು ಪರಿ. ಕಂದು ಬಣ್ಣದ ಪರಿಯ ಕೆನ್ನೆಗಳನ್ನ ನೋಡಿ ಹಿಡಿತ ಸಡಿಲಿಸಿ ನವಿರಾಗಿ ಕೆನ್ನೆಯನ್ನ ನೇವರಿಸ್ತಾ, ಡೆಸ್ಟಿನಿ ನಮ್ಮನ್ನ ಸೇರ್ಸಿದ್ರೆ ಸೇರ್ತೀವಿ ಅಂದೆ, ಈಗ ಸೇರ್ಸಿದೆ. ನಿನ್ಗೆ ಕೊಟ್ಟ ಸಮಯ ಮುಗೀತು, ಈಗ ನನ್ನ ಟೈಮ್ ಶುರುವಾಗಿದೆ. ಇಲ್ಲಿಂದ ಒಂದು ಹೆಜ್ಜೆ ಕೂಡ ನನ್ನನ್ನ ಬಿಟ್ಟು ಮುಂದೆ ಹೋಗೋಕೆ ಸಾಧ್ಯ ಇಲ್ಲ ಎಂದ ಅವನ ಕಣ್ಣುಗಳಲ್ಲಿ ಕೆಂಪು ಗೆರೆಗಳು. ಯಾಕೆ ಹೋಗೋಕ್ಕಾಗಲ್ಲ? ಡೆಸ್ಟಿನಿ ಸೇರ್ಸತ್ತೆ ಅಂತ ಹೇಳ್ದೆ, ಆದ್ರೆ ಸೇರ್ಸಿದ ಮೇಲೆ ಜೊತೆಯಾಗಿ ಇರಬೇಕು ಅಂತ ಏನ್ ಹೇಳಿರ್ಲಿಲ್ವಲ್ಲ ಅಂದ್ಲು ಪರಿ. ಪರಿ ಅಂತ ತುಂಬಾ ತುಂಬಾ ಕೋಪದಿಂದ ಕರೆದ ತಾರಕ್. ಅವನು ಎಷ್ಟು ಕಂಟ್ರೋಲ್ ಮಾಡ್ಕೊಳ್ತಾ ಇದ್ದಾನೆ ಅಂದ್ರೆ ಕುತ್ತಿಗೆ ಹತ್ತಿರ ಕೈ ಮೇಲೆ ಉಬ್ಬಿದ ನರಗಳೇ ಹೇಳ್ತಾ ಇವೆ. ತಾನು ಮಾಡ್ಬೇಕು ಅನ್ಕೊಂಡಿದ್ದನ್ನ ಮಾಡೇ ತೀರ್ಬೇಕು ಅಂತ ಮನಸ್ಸಿನಲ್ಲಿ ಗಟ್ಟಿಯಾಗಿ ಅನ್ಕೊಂಡು, ನಿಜ ಆ ದಿನ ಹೇಳ್ದೆ, ಆದ್ರೆ ಇವತ್ ಹೇಳ್ತಿದೀನಿ, ನನಗ್ ನಿನ್ ಜೊತೆ ಇರೋಕೆ ಇಷ್ಟ ಇಲ್ಲ. ನಾನು ಇಲ್ಲಿಗೆ ಬರ್ಬೇಕು ಅಂತ ಅನ್ಸಿದ್ರೆ ಆಗ್ಲೇ ಬರ್ತಿದ್ದೆ ಅಲ್ವಾ, ಮತ್ತ್ಯಾಕ್ ಹೊರಟು ಹೋಗ್ತಿದ್ದೆ ಅಂದ್ಲು ಪರಿ. ಯಾಕಿರಲ್ಲ ಅಂತೀಯ, ಕಾರಣ ಹೇಳು ಅಂದ ತಾರಕ್. ಪ್ರತಿ ಪ್ರಶ್ನೆಗೂ ಕಾರಣ ಉತ್ತರಗಳು ಇರೋದಿಲ್ಲ. ಕೆಲವು ಉತ್ತರಗಳಿಲ್ಲದ ಪ್ರಶ್ನೆಗಳು ಪ್ರಶ್ನೆಗಳಾಗಿಯೇ ಉಳಿಯುತ್ತವೆ ಅಂದ್ಲು ಪರಿ. ವೈರಾಗ್ಯ ಹೆಚ್ಚಾಗಿ ವೇದಗಳನ್ನ ಹೇಳ್ತಿದ್ಯಾ ಅಲ್ವಾ, ಸರಿ ಮಾಡ್ತೀನಿ ಅಂತ ಪರಿಯನ್ನ ಗೋಡೆಗೆ ಲಾಕ್ ಮಾಡಿ ಅವಳ ಕುತ್ತಿಗೆಯಲ್ಲಿ ಮುಖ ಇಟ್ಟ ತಾರಕ್. ಕೈಗಳನ್ನ ಅತಿ ಕಷ್ಟದಿಂದ ಬಿಗಿಯಾಗಿ ಹಿಡ್ಕೊಂಡು ಪರಿ. ತಾರಕ್ ಮಾತ್ರ ತಗಲ್ದೇ ಇರೋ ಹಾಗೆ, ಯಾಕೆ ಹೀಗ್ ಟಾರ್ಚರ್ ಮಾಡ್ತಿದ್ಯಾ? ಮನುಷ್ಯನಾಗಿದ್ದವನ ಮೃಗವಾಗಿಸ್ಬಿಟ್ಟೆ. ಹುಡುಕ್ಬೇಡ ಅಂತ ನೀನಂದ ಒಂದೇ ಮಾತಿನ ಕಾರಣಕ್ಕಾಗಿ ಇಷ್ಟು ವರ್ಷ ನಿನ್ನ ಇಷ್ಟದಂತೆ ಇರೋಕ್ಬಿಟ್ಟೆ. ಯಾಕೆ ಏನು ಅಂತ ನಾನು ಕೇಳದ್ನ?
ನಿನ್ನನ್ನ ಬಲವಂತವಾಗಿ ಕರ್ಕೊಂಡ್ ಬನ್ನ ಇಲ್ವಲ್ಲ? ಕೊನೆಗೆ ಯಾವಾಗ್ಲೂ ದೂರವಾಗದ ಅಮ್ಮನಿಗೂ ಕೂಡ ದೂರವಾಗಿ ಹೋಗಿದ್ದೆ. ಇಲ್ಲಿ ಇದ್ದು ನಿನ್ನನ್ನ ನೆನಪಿಸ್ಕೊಳ್ಳೋಕೆ ಇಷ್ಟ ಇಲ್ದೆ. ಆದ್ರೆ ನೀನು ಅಂತ ಫಾಸ್ಟ್ ಆಗಿ ಅವಳ ಮುಂದೆ ತಿರುಗಿ ಪರಿಯ ಕಣ್ಣುಗಳಲ್ಲಿ ನೋಡ್ತಾ, ಅಮ್ಮ ಅದೆಯಲ್ಲ ನನ್ನ ಕಾರಣದಿಂದ ಈ ನಾಲ್ಕು ವರ್ಷ ಎಷ್ಟು ತೊಂದರೆ ಅನುಭವಿಸಿರ್ಬಹುದು ಖುಷಿನ ಬೆಳೆಸ್ತಾ. ನೀನು ಹೇಳ್ದೇ ಇದ್ರು ಈ ವಿಷಯ ನನ್ಗೆ ಹೇಗ್ ಗೊತ್ತಾಯ್ತು ಅಂತ ನೀನು ಅನ್ಕೊಳ್ಬಹುದು ಅಂತ ಪರಿಯ ಕೈಯನ್ನ ತನ್ನ ಎದೆ ಮೇಲೆ ಇಟ್ಕೊಂಡು, ಆಸೆಯಿಂದ ಸೇರ್ಲಿಲ್ಲ, ಇಷ್ಟದಿಂದ ಪ್ರೀತಿಯಿಂದ ಸೇರ್ದೆ ನಿನ್ನೊಂದಿಗೆ. ನೀನು ಕೂಡ ಖುಷಿ ನಿನ್ನ ಹೊಟ್ಟೆಲಿದ್ದಾಗ ಭಾರ ಅನ್ಸಿ ಪ್ರಾಣ ಬಿಡ್ಲಿಲ್ಲ. ನನ್ನನ್ನ ಪ್ರತಿ ಕ್ಷಣ ನೆನ್ಪಿಸ್ಕೊಂಡು ಬದುಕ್ದೆ. ಅದಕ್ಕಾಗಿಯೇ ಡಿಟ್ಟೋ ಇಳಿಸ್ಬಿಟ್ಟೆ. ಇಷ್ಟು ಪ್ರೀತಿ ಇಟ್ಕೊಂಡು ಇಷ್ಟು ಕಷ್ಟಗಳನ್ನ ಅನುಭವಿಸಿ ಕೂಡ ಈಗ ಯಾಕೆ ಇನ್ನೂ ಇನ್ನೂ ಈ ದೂರವನ್ನ ಹೆಚ್ಚಿಸ್ತಿದ್ಯಾ? ಏನಾದ್ರೂ ತೊಂದರೆ ಇದೆಯಾ ನನ್ನ ಜೊತೆಗೆ? ಹೇಳು. ಇಷ್ಟು ವರ್ಷ ಯಾರ ಬಳಿಯೂ ಹೇಳ್ಕೊಳ್ಳದೆ ಬಚ್ಚಿಟ್ಟೆ. ಈಗ ನನ್ ಜೊತೆಗೆ ಹೇಳ್ಕೊ ಅಥವಾ ಇಲ್ಲೇ ಉಳ್ಕೋ. ಯಾವ ಪ್ರಾಬ್ಲಮ್ ಕೂಡ ನಿನ್ನ ಕಾಲಿನ ಕಿರು ಬೆರಳಿನ ಬಳಿಗೂ ಬಾರ್ದಂತೆ ನೋಡ್ಕೊಳ್ತೀನಿ ಅಂತ ತಾರಕ್ ಆರ್ತವಾಗಿ ಕೇಳ್ತಿದ್ದಾಗ ಪರಿ ಕಣ್ಣುಗಳಲ್ಲಿ ನೀರು ನಿಲ್ಲಲಿಲ್ಲ. ನಿಮ್ಮ ಅಮ್ಮ ಅವರು ಒಪ್ಪೋದಿಲ್ಲ ಅಂತ ಇನ್ನೂ ಯೋಚನೆ ಮಾಡ್ತಿದ್ಯಾ? ಈಗ್ಲೂ ಯಾವಾಗ್ಲೂ ದೊಡ್ಡವರ ಮಾತಿಗೆ ಬೆಲೆ ಕೊಡ್ತೀನಿ. ಹಾಗಂತ ನನ್ನ ಲೈಫ್ನಲ್ಲಿ ನನ್ನ ಮಗಳಿಂದ ನನ್ನ ಹೆಂಡತಿಯಿಂದ ದೂರ ಇರು ಅಂದ್ರೆ ಮಾತ್ರ ಸುಮ್ಮನೆ ಇರೋದಿಲ್ಲ. ಎಲ್ರನ್ನ ಕರ್ಕೊಂಡು ಬಂದು ಹತ್ರ ಕೂರಿಸ್ಕೊಂಡು ಮಾತಾಡ್ತೀನಿ, ನಿನ್ನನ್ನ ಮದುವೆ ಆಗ್ತೀನಿ ಅಂತ ತಾರಕ್ ಏನೋ ಹೇಳ್ತಿದ್ದಾಗ, ಪ್ಲೀಸ್ ನೀನ್ ಯಾರ ಜೊತೆಗೂ ಮಾತಾಡ್ಬೇಕಾಗಿಲ್ಲ, ಇಲ್ಲಿರೋಕ್ ನನಗೆ ಇಷ್ಟ ಇಲ್ಲ, ನಾನು ಹೋಗ್ಬೇಕು ಅಂದ್ಲು ಪರಿ. ಹೋಗಿ ಏನ್ ಮಾಡ್ಬೇಕು ಎಂದು ಕೇಳಿದ ತಾರಕ್ ಅವಳಿಂದ ದೂರ ಸರಿತಾ ಅವಳಿಂದ ಬಂದ ಪರಿಮಳವನ್ನ ಮನಸಾರೆ ಆಳವಾಗಿ ಉಸಿರಾಡ್ತಾ ಕೇಳ್ದ. ಹೇಳದ್ನಲ್ಲ ಎಲ್ಲದಕ್ಕೂ ಉತ್ತರಗಳು ಇರೋದಿಲ್ಲ ಅಂತ ಅಂದ್ಲು ಪರಿ. ತಿಕ್ಲು ತಿಕ್ಲಾಗ್ ಮಾತಾಡ್ದೆ ಅಂದ್ರೆ ಚರ್ಮ ಸುಲಿದ್ಬಿಡ್ತೀನಿ ಈಡಿಯಟ್. ಇಷ್ಟ್ ಹೇಳ್ತಿದ್ರು ಅರ್ಥ ಆಗ್ತಿಲ್ವಾ? ಮಗುನ ಇಲ್ಬಿಟ್ಟು ಎಲ್ಲಿಗ್ ಹೋಗ್ತೀಯಾ ಅಂದಾಗ ಹಿಂದಕ್ಕೆ ತಿರುಗಿದ ಪರಿ, ನನಗೆ ಮಗು ಇಲ್ಲ ಅಂತ ಹೇಳಿದ್ನಲ್ಲ ಅಂತ ಹೇಳ್ತಿದ್ದಾಗ, ಕೊಂದ್ಬಿಡ್ತೀನಿ ಇನ್ನೊಮ್ಮೆ ಆ ಮಾತು ಅಂದೆ ಅಂದ್ರೆ. ಯಾವ ತಾಯಿಯೂ ಮಗುವನ್ನ ತನ್ನ ಮಗುವಲ್ಲ ಅಂತ ಹೇಳೋದಿಲ್ಲ. ಹೀಗ್ ಮಾತಾಡಿ ನಿನ್ ಮೇಲೆ ಕೋಪವನ್ನ ಅಸಹ್ಯವನ್ನ ತಂದ್ಕೊಳ್ಬೇಡ ಅಂದ ತಾರಕ್. ಮಗುವನ್ನ ಕರೆತಂದು ನಾನು ಅವಳ ಅಮ್ಮ ಅಂತ ಹೇಳ್ಸಿ ನೋಡೋಣ ಅಂದ್ಲು ಪರಿ. ನೇರವಾಗಿ ಪರಿಯ ಕಣ್ಣುಗಳಲ್ಲಿ ನೋಡಿದ ತಾರಕ್ ಸ್ವಲ್ಪವೂ ಭಯಪಡ್ಲಿಲ್ಲ ಪರಿ. ಸ್ಟುಪಿಡ್, ಈ ಕಣ್ಣುಗಳಿಂದಲೇ ಕೊಲ್ತಾಳೆ ಅಂತ ಕೋಪದಿಂದ ಹಲ್ಲುಗಳನ್ನ ಕಡಿತಾ ಬೈದ್ಕೊಳ್ತಾ ಆಂಟೋನಿಗೆ ಫೋನ್ ಮಾಡಿ ಖುಷಿ ಬಗ್ಗೆ ಕೇಳ್ದ ತಾರಕ್. ಈಗಷ್ಟೇ ಎದ್ದಿದ್ದಾಳೆ ಅಂತ ಆಂಟೋನಿ ಹೇಳ್ದಾಗ ತಕ್ಷಣ ಅವಳನ್ನ ಕರ್ಕೊಂಡ್ ಬರೋಕ್ ಹೇಳ್ದ.
ಆ ಮಗು ನೀನು ತನ್ನ ಅಮ್ಮ ಅಂತ ಹೇಳಿದ್ರೆ ಒಪ್ತೀಯಾ ಅಂದ ಫೋನ್ ಪಾಕೆಟ್ನಲ್ಲಿ ಇಟ್ಕೊಳ್ತಾ. ಹೇಳಿದ್ರೆ ಒಪ್ಕೊಳ್ತೀನಿ ಅಂತ ಪರಿ ಹೇಳ್ತಿದ್ದಾಗ ಖುಷಿ ಹೌದು ಅಂದ ತಕ್ಷಣ ನಿನ್ನನ್ನ ಏನ್ ಮಾಡ್ತೀನಿ ಅಂತ ಕೂಡ ಇಮ್ಯಾಜಿನ್ ಮಾಡೋಕ್ಕೂ ಸಾಧ್ಯ ಇಲ್ಲ ನೀನು ಅಂತ ತಾರಕ್ ಹೇಳ್ತಿದ್ದಾಗ ಪರಿಗೆ ಮನಸ್ಸಲ್ಲಿ ಎಷ್ಟು ಸಂತೋಷ ಆಯ್ತು ಅಂದ್ರೆ ಅವನ ಕಣ್ಣುಗಳಲ್ಲಿ ಮಾತುಗಳಲ್ಲಿ ಆ ತುಂಟತನ ಅವಳಿಗೆ ಅಷ್ಟು ಇಷ್ಟ. ಆ ದಿನ ತಾನು ಹೊರಡೋ ಮುನ್ನವೇ ಅಂತಹ ನೋಟವನ್ನ ಪ್ರೀತಿಯನ್ನ ನೋಡಿದ್ಲು. ಮತ್ತೆ ಈಗ ಇಷ್ಟು ದಿನಗಳ ನಂತರ ನೋಡ್ತಿದ್ದಾಳೆ. ಖುಷಿಯನ್ನ ಕರೆತಂದ ಆಂಟೋನಿ ಅವಳನ್ನ ಬಾಗಿಲ ಬಳಿ ಬಿಟ್ಟು ಹೊರಗಡೆಗೆ ಹೋದ. ತಾರಕ್ ಅಂತ ಓಡ್ತಾ ಬಂದು ತಾರಕ್ ಕಾಲುಗಳನ್ನ ಸುತ್ಕೊಂಡ ಖುಷಿಯನ್ನ ಎತ್ಕೊಂಡು ನಿದ್ದೆ ಬಂತ ಚಿನ್ನಮ್ಮ ಅಂತ ಕೇಳ್ದ ತಾರಕ್. ತುಂಬಾ ಚೆನ್ನಾಗ್ ಬಂತು ಅಂತ ಕೈಗಳನ್ನ ತಿರುಗಿಸ್ತಾ ನಗ್ತಾ ಹೇಳ್ತಾ ತಲೆ ಪಕ್ಕಕ್ಕೆ ತಿರುಗಿಸ್ದಾಗ ಎದುರಿಗಿದ್ದ ಪರಿ ಕಾಣಿಸಿದ್ಲು ಖುಷಿಗೆ. ತಾರಕ್ ಮಗುನ ಎತ್ಕೊಳ್ಳೋದು ಮುತ್ಕೊಡೋದು ನೋಡ್ತಾ ಇದ್ದ ಪರಿ ಮನಸ್ಸಲ್ಲೇ ಮುಸಿ ಮುಸಿ ನಕ್ಲು. ಇಷ್ಟು ದಿನ ಆ ಪುಟ್ಟ ಜೀವ ತಂದೆಗಾಗಿ ಎಷ್ಟು ಹಂಬಲಿಸಿತ್ತು. ತಾನು ಮಿಸ್ ಮಾಡ್ಕೊಂಡ ಪ್ರೀತಿಯನ್ನ ಈಗ ಪಡೀತಿದೆ. ತಾನು ಹೇಳೋ ಅವಶ್ಯಕತೆ ಇಲ್ದೆ ಮಗು ತಮ್ಮ ರಕ್ತ ಅಂತ ತಾರಕ್ಗೆ ತಿಳಿದಿದ್ರಿಂದ ಪರಿಯ ಮನಸ್ಸು ಹಗುರವಾಯ್ತು. ಖುಷಿ, ಇವ್ರು ನಿಮ್ಮಮ್ಮ ಅಂತ ಬಂದಿದ್ದಾರೆ, ನೋಡ್ ಹೇಳು ಇವ್ರು ಯಾರು ಅಂತ ಅಂತ ಮಗುವನ್ನ ಸಂಪೂರ್ಣವಾಗಿ ಪರಿ ಕಡೆಗೆ ತಿರುಗಿಸ್ತಾ ತಾರಕ್. ಪರಿಯನ್ನ ನೋಡ್ತಾ ಇದ್ದ ಖುಷಿ ಕಣ್ಣುಗಳಲ್ಲಿ ಕೋಪ. ಅವರು ನಮ್ಮಮ್ಮ ಅಲ್ಲ ತಾರಕ್ ಅಂತ ಸ್ಪಷ್ಟವಾಗಿ ಹೇಳಿದ್ಲು. ಪರಿ ಅದನ್ನ ಎಕ್ಸ್ಪೆಕ್ಟ್ ಮಾಡಿದ್ರಿಂದ ಯಾವುದೇ ಭಾವನೆ ತೋರಿಸ್ದೆ ತಾರಕ್ಕನ್ನ ನೋಡಿದ್ಲು. ಈಗೇನ್ ಮಾಡ್ತೀಯಾ ಅನ್ನೋವಂತೆ. ಖುಷಿ, ಸರಿಯಾಗಿ ನೋಡ್ ಹೇಳು, ಇವಳು ನಿಮ್ಮಮ್ಮ ಅಲ್ವಾ ಅಂತ ಮತ್ತೊಮ್ಮೆ ಕೇಳ್ದ ಚಿಕ್ಕ ಡೆವಿಲ್ ಕೊಟ್ಟ ಶಾಕ್ಗೆ ತಾರಕ್. ಅಲ್ಲ ತಾರಕ್, ಇವಳು ಯಾರೋ ನನಗೆ ಗೊತ್ತಿಲ್ಲ, ತಕ್ಷಣ ಇಲ್ಲಿಂದ ಕಳ್ಸು, ನನಗಾಗಿ ಸುಮಿ ಡಾರ್ಲಿಂಗ್ ಐಸ್ ಕ್ರೀಮ್ ಮಾಡ್ತಿದೆ, ನಾನು ಹೋಗ್ಬೇಕು ಅಂತ ಪರಿಯನ್ನ ನೋಡ್ದೆ ಓಡ್ತಾ ಅಲ್ಲಿಂದ ಹೊರಟು ಹೋದ್ಲು ಖುಷಿ. ತಾಯಿಯನ್ನ ತನ್ನ ಅಮ್ಮ ಅಂತ ಹೇಳದ ಮಗಳು, ಮಗುವನ್ನ ತನ್ನ ಮಗು ಅಂತ ಒಪ್ಕೊಳ್ಳದ ತಾಯಿ, ನಾನು ನಿನ್ನ ತಂದೆ ಅಂತ ಮಗಳಿಗೆ ಹೇಳಕ್ಕಾಗದ ತಾರಕ್ ಎಲ್ಲಾದ್ರೂ ಇರ್ತಾರ? ತಾರಕ್ ಕೋಪಗೊಂಡ ಲಾವ ಪರ್ವತದಂತೆ ಇದ್ರು ಪರಿ ಅವನಿಂದ ತಪ್ಪಿಸ್ಕೊಳ್ಳೋಕೆ ಪ್ರಯತ್ನಿಸಿದ್ಲು. ಆದ್ರೆ ಅವಳ ಮಣಿಕಟ್ಟು ಅವನ ಕೈಯಲ್ಲಿ ಸಿಕ್ಕಿಬಿದ್ದಾಗ ಪಾಪ ಸುಣ್ಣದಂತೆ ಗೋಡೆಗೆ ಅಂಟ್ಕೊಂಡ್ಲು. ತಪ್ಪಿಸ್ಕೊಳ್ಳೋಕ್ ನೋಡ್ತಿದ್ಯಾ ಎಂದ ತಾರಕ್ ಮೂಗಿನ ಹೊಳ್ಳೆಗಳು ಉಬ್ತಾ ಇವೆ. ಮಗು ಹೇಳಿದ್ಯಲ್ಲ ನಾನು ಅವಳ ತಾಯಿ ಅಲ್ಲ ಅಂತ ಅಂತ ಪರಿ ಭಯದಿಂದಲೇ ನೋಡ್ತಾ ಹೇಳಿದ್ಲು. ಮಗು ಇಲ್ಲಿಗ್ ಬಂದಾಗಿಂದ ತನ್ನ ಅಮ್ಮ ಅಂದ್ರೆ ದ್ವೇಷ ತೋರಿಸ್ತಿದೆ, ಏನಾಯ್ತೋ ಅವಳಿಗೆ ಗೊತ್ತಿಲ್ಲ. ಈಗ ವಿಷಯ ಮಗುವಿನದ್ದು ಮಾತ್ರ ಅಲ್ಲ, ನಿನ್ನದು ಕೂಡ. ಅವಳು ನಿನ್ ಮಗುವಲ್ಲ ಅಂದೆ, ಹಾಗಾದ್ರೆ ನಾನು ನಿನಗೇನಾಗ್ತೀನಿ ಅಂತ ತಾರಕ್ ಹುಬ್ಬು ಗಂಟು ಹಾಕಿ ಕೇಳ್ದ.
ಪರಿ ಏನನ್ನು ಹೇಳ್ದೇ ಇದ್ದಾಗ ತಾರಕ್ ಪರಿಯನ್ನ ತಲೆಯಿಂದ ಕಾಲಿನವರೆಗೆ ನೇರವಾಗಿ ನೋಡ್ತಾ, ಒಂದ್ ವೇಳೆ ಆ ದಿನ ನನ್ನೊಂದಿಗೆ ಒಂದಾದ ನಂತರ ಅದನ್ನೇ ಮುಂದುವರ್ಸಿ ಬೇರೆಯವರೊಂದಿಗೆ ಅಂತ ತಾರಕ್ ಹೇಳ್ತಾ ಇರುವಾಗ್ಲೆ ಪರಿ ಅವನ ಕೆನ್ನೆಗೆ ಒಂದೇಟು ಬಾರಿಸಿದ್ಲು. ಮರುಕ್ಷಣವೇ ತಾರಕ್ ಅವಳ ತುಟಿಗಳನ್ನ ಬಿಗಿಯಾಗಿ ಬಂಧಿಸಿದ್ರಿಂದ ಪರಿಯ ಬಾಯಿ ಮುಚ್ಚೋಯ್ತು. ಅವಳು ಒದ್ದಾಡ್ತಾ ಇದ್ರು ಅವನು ಅವಳ ಕೈಗಳನ್ನ ಮುಂದೆ ಎಳೆದು ಬಿಗಿಯಾಗಿ ಅಪ್ಕೊಂಡ. ಅವನ ನೋವೆಲ್ಲ ಕಳೆಯುವಂತೆ ತುಟಿಯಲ್ಲಿ ತೋರಿಸ್ತಿದ್ದಾಗ ಪರಿಯ ಕಣ್ಣುಗಳಲ್ಲಿ ನೀರು ತುಂಬಿಕೊಂಡಿತ್ತು. ಸುಮಾರು ಹತ್ತು ನಿಮಿಷಗಳ ಕಾಲ ಸುತ್ತಲಿನ ಪರಿಸರವನ್ನ ಮರೆತು ದೂರವಾದ ಸ್ಪರ್ಶಕ್ಕೆ ಉಸಿರು ತುಂಬ್ತಾ ಇದ್ದಾಗ ಇಬ್ಬರ ಉಸಿರಾಟವು ಭಾರ ಆಗಿದ್ರು ದೂರ ಆಗೋಕೆ ಇಷ್ಟಪಡ್ಲಿಲ್ಲ. ಗುಲಾಬಿ ತುಟಿಗಳಲ್ಲಿನ ಮಕರಂದವನ್ನ ದುಂಬಿಯಂತೆ ಸೇವಿಸಿ ಮೃದುವಾದ ತುಟಿಗೆ ಮತ್ತೊಮ್ಮೆ ಮೃದುವಾಗಿ ಚುಂಬಿಸಿ, ಬಾಯಿಂದ ಹೇಳ್ದೆಯೇ ನಿನ್ನಿಂದ ಸತ್ಯವನ್ನ ಹೊರತೆಗೆದೆ. ಉಳಿದವುಗಳನ್ನ ಕಂಡು ಹಿಡಿಯೋಕೆ ಕಷ್ಟ ಅಲ್ಲ ಅಂತ ನಿನಗೂ ಗೊತ್ತು. ಈಗ ಇನ್ ಮುಂದೆ ಹೋಗೋದು ನನ್ಗೆ ಕಷ್ಟ ಅಲ್ಲ. ನಿನ್ಗೆ ಇಷ್ಟ ಇಲ್ಲ ಅಂತ ಸಹ ನಾನು ಹೇಳೋದಿಲ್ಲ. ಹಾಗಂತ ಮುಂದೆ ಹೋಗೋಕ್ಕೂ ಸಾಧ್ಯ ಇಲ್ಲ ಅಂತ ದೂರ ಸರಿದ ತಾರಕ್. ಊದ್ಕೊಂಡ ಕೆಳಗಿನ ತುಟಿಯನ್ನ ನಿಧಾನವಾಗಿ ಸ್ಪರ್ಶಿಸ್ತಾ, ಆ ದಿನವೂ ಇದೇ ರುಚಿ, ಇಂದು ಕೂಡ ಇದೇ ರುಚಿ. ನನ್ನ ಪರಿ ನನಗ್ ಮಾತ್ರ ಸ್ವಂತ, ಬೇರೆ ಯಾರನ್ನು ತನ್ನ ಜೀವನಕ್ಕೆ ಮಾತ್ರ ಅಲ್ಲ, ಕನ್ಸ್ನಲ್ಲೂ ಬರೋಕ್ ಬಿಡಲ್ಲ ಅನ್ನೋದು ನನ್ನ ನಂಬಿಕೆ. ನನಗ್ ಯಾಕೆ ದೂರ ಆದೆ ಅಂತ ಆ ದಿನ ಕೇಳಲಿಲ್ಲ. ಈಗ ಯಾಕೆ ದೂರ ಇರೋಕ್ ಬಯಸ್ತಾ ಇದೀಯಾ ಅಂತ ಕೂಡ ಕೇಳೋದಿಲ್ಲ. ಹೇಳ್ಬೇಕು ಅನ್ಕೊಂಡಿದ್ರೆ ನಾನು ಕೇಳೋ ಮೊದ್ಲೇ ನೀನು ಹೇಳ್ತಿದ್ದೆ. ಮಗು ನನ್ನ ಬಳಿ ಇದೆ ಅಂತ ನೀನು ಇಲ್ಲಿಗೆ ಬರೋವರೆಗೂ ನಿನಗೆ ಗೊತ್ತಿರ್ಲಿಲ್ಲ. ಮಗು ನನ್ ಬಳಿ ಇದೆ ಅಂತ ನನಗ್ ಗೊತ್ತು. ಅವಳಿಗಾಗಿ ಯಾವುದೇ ಚಿಂತೆ ಮಾಡಬಾರ್ದು ಅಂತ ಮಗುನ ಸಹ ಬೇಡ ಅಂತ ಹೋಗ್ತಿದ್ಯಾ. ಅವಳು ನಮ್ಮಿಬ್ರಿಗೆ ಹುಟ್ಟಿದ ಮಗು ಅಂತ ನೋಡಿದ ತಕ್ಷಣವೇ ಅರ್ಥ ಆಯ್ತು. ಡಿ ಎನ್ ಎ ಟೆಸ್ಟ್ ಮಾಡಿದ್ರೆ ನೀನು ಅಲ್ಲ ಅಂದಿದ್ದು ನಿಜ ಆಗತ್ತೆ ಅಂದಾಗ ಪರಿ ಗಂಭೀರವಾಗಿ ನೋಡಿದ್ಲು. ಹೀಗೆ ನೋಡಿದ್ರೆ ಒತ್ತಿಟ್ಟಿರೋ ಆಸೆಗಳೆಲ್ಲ ಹೊರಬಂದು ನೀನು ಹಾಸಿಗೆ ಏರ್ಬೇಕು ಅಂತ ತಾರಕ್ ಆಸೆಯಿಂದ ನೋಡ್ದ ಪರಿಯನ್ನ. ಹೊಟ್ಟೆಯಲ್ಲಿಟ್ಟು ಹೆತ್ತ ಮಗುವನ್ನೇ ಬೇಡ ಅಂತಿದ್ಯಾ ಅಂದ್ರೆ ಅದಕ್ಕೆ ಬಲವಾದ ಕಾರಣ ಇರ್ಬೇಕು ಅಂತ ನಾನು ಭಾವಿಸ್ತೀನಿ. ಸರಿ, ನೀನು ನಿನ್ನ ಬಾಯಿಂದ ಎಲ್ಲವನ್ನ ಯಾಕೆ ಹೋದೆ, ಎಲ್ಲಿದ್ದೆ, ಇಷ್ಟ್ ದಿನ ಏನ್ ಮಾಡ್ದೆ, ಈಗ್ಲೂ ಹೀಗೆ ಯಾಕೆ ಮಾತಾಡ್ತಾ ಇದೀಯಾ ಅಂತ ನಾನು ಕೇಳೋದಿಲ್ಲ. ನೀನೇ ಹೇಳೋವರ್ಗೆ ಹೇಳುವಂತೆ ನಿನ್ನನ್ನ ಬಲವಂತ ಕೂಡ ಪಡಿಸೋದಿಲ್ಲ. ಯಾವಾಗ ಹೇಳ್ತೀಯಾ, ಎಲ್ ಹೇಳ್ತೀಯಾ, ಹೇಗ್ ಹೇಳ್ತೀಯಾ, ಕಾರಣ ಏನು ಅನ್ನೋದು ನಿನ್ನಿಷ್ಟ. ಈಗ ಈ ಕ್ಷಣ ನೀನು ಇರ್ತೀನಿ ಅಂದ್ರೂ ನನಗೆ ತೊಂದರೆ ಇಲ್ಲ, ಹೊರಟು ಹೋಗ್ತೀನಿ ಅಂದ್ರೂ ದುಃಖ ಇಲ್ಲ. ಯಾಕೆಂದ್ರೆ ನೀನು ನಿನ್ನ ಪ್ರಾಣವನ್ನ ನನ್ನ ಬಳಿ ಬಿಟ್ಟು ಹೋಗ್ತಿದೀಯಲ್ಲ.
ಆದ್ರೆ ಮತ್ತೆ ನೀನು ಒಂಟಿ ಆಗ್ತಿದ್ಯಾ ಅನ್ನೋ ದುಃಖ ಮಾತ್ರ ನನಗಿದೆ ಅಂತ ಪ್ರೀತಿಯಿಂದ ಅವಳ ಕೆನ್ನೆಯನ್ನ ಸ್ಪರ್ಶಿಸಿ ಕಣ್ಣಲ್ಲಿ ನೀರು ತುಂಬಿದ ಕಣ್ಣುಗಳ ಮೇಲೆ ತುಟಿಗಳನ್ನ ಒತ್ತಿದ ತಾರಕ್. ಅಪ್ಕೊಳ್ಳ, ಅದು ಕೂಡ ಈಗ ಬೇಡ ಅಂತೀಯ ಪರಿ ಅಂತ ತಾರಕ್ ಹೇಳ್ದಾಗ ಪರಿ ಸ್ವಲ್ಪ ಸಿಟ್ಟಾಗಿ ನೋಡಿದ್ಲು. ಮುತ್ತನ್ನ ಮಾತ್ರ ಏನ್ ಕೇಳಿಕೊಟ್ಯಾ ಅನ್ನುವಂತೆ. ಅಲ್ಲಿಯೇ ಪರಿಯ ಮನಸ್ಸು ತಾರಕ್ಗೆ ಅರ್ಥ ಆಯ್ತು. ಸ್ವಲ್ಪವೂ ಅಂತರವಿಲ್ಲದೆ ಬಿಗಿಯಾಗಿ ಅಪ್ಕೊಂಡ ತಾರಕ್ ಅವನ ಆಲಿಂಗನದಲ್ಲಿ ಅವಳ ಬಲವಾದ ಅಳತೆಗಳನ್ನ ತಿಳಿದಾಗ ತಿಂತಿದೀಯಾ ಇಲ್ವಾ ಅಂತ ದುಃಖದಿಂದ ಕೇಳ್ದ ತಾರಕ್. ಪರಿಯ ಕೈಗಳು ನಿಶ್ಚಲವಾಗಿ ಹಾಗೆಯೇ ಇದ್ವು. ಅವಳು ಅವನನ್ನ ಅಪ್ಕೊಳ್ಳಿಲ್ಲ. ಈಗ ಮಾತಾಡೋಕೆ ಇಷ್ಟ ಇಲ್ಲ, ಅದಕ್ಕೆ ಅವಳ ಕೈಗಳು ಚಲಿಸ್ತಾ ಇಲ್ಲ. ಎಲ್ಲಾ ಮೊಂಡ್ರು ನನಗೆ ಸಿಕ್ರು ಕಣೆ, ನಾನೇ ಮೊಂಡ ಅನ್ಕೊಂಡಿದ್ದೆ, ಆದ್ರೆ ನಿನ್ ಹೊಟ್ಟೆಯಲ್ಲಿ ಹುಟ್ಟಿದ ನನ್ ಮಗಳು ಮಹಾ ಮೊಂಡಿ ಅಂತ ಗೊಂಬೆಯಂತೆ ಇದ್ದ ಪರಿಯನ್ನ ಸಿಟ್ಟಿನಿಂದ ಬಿಟ್ಟ. ಬೀಳುವಳಂತೆ ನಿಂತ್ಕೊಂಡ್ಲು ಪರಿ. ಇದಕ್ಕೂ ಮುನ್ನ ಎಸ್ತಿದ್ದ ಬುರ್ಕಾವನ್ನ ತೆಗೆದು ಕೋಪದಿಂದ ಅವಳ ಮುಖಕ್ಕೆ ಎಸ್ದ. ಆ ಕೋಪದಲ್ಲೂ ಅವನು ತುಂಬಾ ಮುದ್ದಾಗಿ ಕಾಣಿಸ್ತಿದ್ದ. ತಾರಕ್ ನೋಡ್ತಾ ಇದ್ದಂತೆಯೇ ಪರಿ ಬುರ್ಕಾವನ್ನ ಧರಿಸಿದ್ಲು. ಪರಿ ತಲೆಗೆ ಬಟ್ಟೆ ಕಟ್ಕೊಳ್ಳೋಕೆ ಹೋಗ್ತಿದ್ದಾಗ ವೇಗವಾಗಿ ಬಂದ ತಾರಕ್ ಮತ್ತೆ ಪರಿಯ ತುಟಿಗಳನ್ನ ತನ್ನ ತುಟಿಗಳಿಂದ ಬಂಧಿಸ್ದ. ಈ ಬಾರಿ ಎಷ್ಟು ಬಲವಾಗಿ ಚುಂಬಿಸ್ತಾ ಅಂದ್ರೆ ಅವಳ ತುಟಿ ಸೀಳಿ ರಕ್ತವೂ ಬಂತು. ಆ ಸಿಹಿ ನೋವನ್ನು ಮನಸಾರೆ ಸ್ವೀಕರಿಸಿದ್ಲು ಪರಿ. ಹೆಬ್ಬೆರಳಿನಿಂದ ಆ ರಕ್ತವನ್ನ ಒರೆಸಿ ಅದನ್ನೇ ಹೀರ್ತಾ, ತುಂಬಾ ತುಂಬಾ ತೊಂದರೆ ಕೊಡ್ತಿದ್ಯಾ ಪರಿ, ನೀನು ನಿನ್ನಿಷ್ಟಕ್ಕೆ ನನ್ನ ಬಳಿ ಬಂದ ದಿನ ಇರುತ್ತಲ್ಲ ಅವತ್ತಿದೆ ನಿನಗೆ. ಅದಕ್ಕೂ ಮುನ್ನ ನನ್ನಿಂದ ಹೋದಾಗ ಹೇಗಿದ್ಯೋ ಹಾಗಾಗದೇ ಇದ್ರೆ ನಿನಗೆ ಬಲಿ ಜಾತ್ರೆಯೇ ಅಂತ ಸಿಟ್ಟಾಗಿ ಹೇಳಿ ಪರಿಯನ್ನ ಬಿಟ್ಟು ಹೊರಗಡೆ ಹೋದ ತಾರಕ್. ಸಂತೋಷದಿಂದ ತೇವಗೊಂಡ ಕಣ್ಣುಗಳನ್ನ ಒರೆಸ್ಕೊಂಡು ಸ್ವಲ್ಪ ಸಮಯದ ನಂತರ ಹೊರಗಡೆ ಬಂದ ಪರಿಗೆ ದೂರದಲ್ಲಿ ತಾರಕ್ ಮಿಶ್ರಾ ಅವ್ರ ಜೊತೆಗೆ ಮಾತಾಡ್ತಾ ಇರೋದು ಕಾಣಿಸ್ತು. ಬುರ್ಕಾದಲ್ಲಿ ಬಂದ ಪರಿಯನ್ನ ದೂರದಲ್ಲಿದ್ದ ಆಂಟೋನಿ ಕೂಡ ಗುರ್ತಿಸ್ಲಿಲ್ಲ. ಆದ್ರೆ ಆ ಕಣ್ಣುಗಳನ್ನ ನೋಡ್ತಾ ಅವಳು ಯಾರು ಗೊತ್ತಿರೋ ಮನುಷ್ಯಳಂತೆ ಕಾಣ್ತಿದ್ದಾಳೆ ಅನ್ಕೊಂಡ ಆಂಟೋನಿ. ಹಿಂದಿರುಗಿ ನೋಡ್ದೆ ತಾರಕ್ ಹೊರಟು ಹೋದ ಅಲ್ಲಿಂದ. ಮಿಶ್ರಾ ಅವರು ಬಂದ್ರು. ಅಮ್ಮ, ಆ ಮಗು ನಿಮ್ ಮಗು ಅಲ್ಲ ಅಂತ ಹೇಳಿದ್ರಂತೆ, ನಿಜವಾ ಅಂದ್ರು. ಹೌದು ಅಂತ ತಲೆ ಆಡ್ಸಿದ್ಲು ಪರಿ. ಹಿಂದೆಯೇ ಇದ್ದ ಸುಂದರ್ ಮತ್ತೆ ಪ್ರಮೀಳಾ ಅವರು ಆಶ್ಚರ್ಯಚಕಿತರಾದ್ರು. ಏನ್ ಪರಿ, ಇಲ್ಲಿರೋ ಮಗು ಖುಷಿ ಅಲ್ವಾ ಅಂತ ಕೇಳಿದ್ರು. ಅಲ್ಲಿವರೆಗೆ ಅವರು ಖುಷಿಯನ್ನ ನೋಡಿರ್ಲಿಲ್ಲ.
ಅಲ್ಲ, ಅವಳು ಬೇರೆ ಮಗು ಅಂತ ಹೇಳಿ ಬನ್ನಿ ಹೋಗೋಣ ಅಂದ್ಲು ಪರಿ. ಅದಲ್ಲಮ್ಮ, ಒಮ್ಮೆ ನೋಡೋಣ, ಫೋಟೋದಲ್ಲಿ ನೋಡಿದಾಗ ಖುಷಿ ಹಾಗೆಯೇ ಇದ್ದಾಳೆ ಅಂದ್ರು ನಂಬಿಕೆ ಇಲ್ದೆ ಅವರು. ಖುಷಿ ತರಾನೇ ಇದ್ದಾಳೆ, ಆದ್ರೆ ಖುಷಿ ಅಲ್ಲ, ಬನ್ನಿ ಅಂತ ಮಿಶ್ರಾ ಅವರಿಗೂ ಹೇಳಿ ಕಾರ್ನಲ್ಲಿ ಕೂತ್ಲು ಪರಿ. ರೂಮಿನ ಬಾಲ್ಕನಿಯಲ್ಲಿ ನಿಂತಿದ್ದ ತಾರಕ್ ಕೆಳಗಡೆ ಹೋಗ್ತಾ ಇದ್ದ ಕಾರನ್ನ ನೋಡ್ದ. ಅವನ ಕೈಗಳು ರೇಲಿಂಗ್ ಮೇಲೆ ಬಿಗಿದಾಗ ಮಿರರ್ನಿಂದ ತಾರಕ್ನನ್ನ ನೋಡ್ತಾ ಇದ್ದ ಪರಿಯ ಕಣ್ಣುಗಳು ಜಡಿ ಮಳೆ ಸುರಿಸಿದ್ವು. ಇಂದಿಗೂ ನಿನ್ನ ಮಾತನ್ನೇ ಗೌರವಿಸ್ದೆ. ಆ ಮಾತನ್ನ ಮತ್ತೆ ನನ್ನ ನಂಬಿಕೆಯನ್ನ ನೀನು ಉಳಿಸ್ಕೊಳ್ತೀಯ ಅಂತ ಭಾವಿಸ್ತೀನಿ. ನಿನ್ನನ್ನ ನಂಬ್ತೀನಿ ಪರಿ. ನೀನು ನಿನ್ನಷ್ಟಕ್ಕೆ ಬರೋವರೆಗೂ ಕಾಯ್ತೀನಿ. ಅದು ಜೀವನ ಪರ್ಯಂತವಾದ್ರೂ ಸರಿ ಅನ್ಕೊಂಡ ತಾರಕ್. ಕತೆ ಮುಂದುವರಿಯುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಕತೆಗಳನ್ನ ಕೇಳ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ.